ತುಮಕೂರು ಸರ್ಕಾರಿ ಚಿತ್ರಕಲಾ ಪದವಿ ಕಾಲೇಜಿಗೆ ಡಿ. ದೇವರಾಜ ಅರಸು ಅಭಿವೃದ್ಧಿ ನಿಗಮದ ಅಧ್ಯಕ್ಷರ ತಂಡ ದಿಢೀರ್ ಭೇಟಿ. ತುಮಕೂರಿನ ಸರ್ಕಾರಿ ಚಿತ್ರಕಲಾ ಕಾಲೇಜಿಗೆ ಮಾರ್ಚ್ 19, 2025ರಂದು ಮಧ್ಯಾಹ್ನ ಡಾಕ್ಟರ್ ಡಿ. ದೇವರಾಜ ಅರಸು ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಕೀರ್ತಿ ಗಣೇಶ್ ಅವರ ನೇತೃತ್ವದ ತಂಡ ಭೇಟಿ ನೀಡಿತು. ಕಾಲೇಜಿನ ವಿದ್ಯಾರ್ಥಿಗಳ ಕಲಾಕೃತಿಗಳನ್ನು ವೀಕ್ಷಿಸಿದ ಅವರು, ಈ ಕಲಾನಕ್ಷತ್ರದ ವಿದ್ಯಾರ್ಥಿಗಳು ಭವಿಷ್ಯದ ಮಹಾನ್ ಕಲಾವಿದರು ಎಂಬ ಆಶಾಭಾವನೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕೀರ್ತಿ ಗಣೇಶ್, ಸರ್ಕಾರಿ ಚಿತ್ರಕಲಾ ಕಾಲೇಜುಗಳಲ್ಲಿ ಕಲಿಕೆ ಮಾಡುತ್ತಿರುವ ವಿದ್ಯಾರ್ಥಿಗಳು ಬಹುಬೇಸರದ ನಡುವೆಯೂ ತಮ್ಮ ಪ್ರತಿಭೆಯನ್ನು ಮೆರೆದಿದ್ದಾರೆ. ಆದರೆ, ಈ ಕಾಲೇಜು ಸ್ವಂತ ನಿವೇಶನ ಮತ್ತು ಕಟ್ಟಡವಿಲ್ಲದೆ 30 ವರ್ಷಗಳಿಂದ ಸಾಂಸ್ಕೃತಿಕ ಬೆಳವಣಿಗೆಯ ಕೊರತೆಯನ್ನು ಎದುರಿಸುತ್ತಿದೆ. ನಾವೆಲ್ಲರೂ ಈ ಮಹತ್ವದ ವಿದ್ಯಾಸಂಸ್ಥೆಗೆ ಅಗತ್ಯ ಮೂಲಸೌಕರ್ಯ ಒದಗಿಸಬೇಕು ಎಂದು ಹೇಳಿದರು. ಈ ವಿಷಯವನ್ನು ಸರ್ಕಾರದ ಗಮನಕ್ಕೆ ತರುವ ಮತ್ತು ತಮ್ಮ ಹಂತದಲ್ಲಿ ಸಹಾಯ ಸಹಕಾರ ನೀಡಲು ಸಿದ್ಧ ಎಂಬ ಭರವಸೆ ನೀಡಿದರು. ಹಳೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದ ಜಿ. ಎಲ್. ನಟರಾಜು ಮಾತನಾಡಿ, 2018ರಿಂದ ನಮ್ಮ ಸಂಘವು ಕಾಲೇಜಿನ ಬೆಳವಣಿಗೆಗೆ ಅನೇಕ ರೀತಿಯ ಸಹಕಾರ ನೀಡುತ್ತಿದೆ. ನಮ್ಮ ಸದಸ್ಯರು ಮತ್ತು ಪದಾಧಿಕಾರಿಗಳು ಸದಾ ಸೇವೆಗಾಗಿ ಸಜ್ಜಾಗಿರುವುದು ಹೆಮ್ಮೆ ಎಂದು ಹೇಳಿದರು. ಹಳೆಯ ವಿದ್ಯಾರ್ಥಿಗಳ ಸಂಘದ ಗೌರವಾಧ್ಯಕ್ಷ ಶ್ರೀನಿವಾಸಮೂರ್ತಿ, ಕೋಶಾಧ್ಯಕ್ಷ ಮೊಹಮ್ಮದ್ ಗೌಸ್ ಪೀರ್, ಸಂಘಟನಾ ಸಹ ಕಾರ್ಯದರ್ಶಿ ರಂಗಸ್ವಾಮಿ ಆರ್ ಮತ್ತು ಹಲವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅಲ್ವಾ ನಿಮಗೆ ಚೆನ್ನಾಗಿಲ್ಲ ಅಲ್ವಾ, ಆಯ್ತು ಇಲ್ಲಿಂದ ಆಚೆ ಹೋಗಿ ಅಂತ ಆಚೆ ಹಾಕ್ಬಿಟ್ರು. ಯಾವುದೋ ಒಂದು ರೂಮ್ ಕೊಟ್ಬಿಟ್ರು. ಈಗ ಡಂಪಿಂಗ್ ಯಾರ್ಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈಗ ಸೈನ್ಸ್ ಲ್ಯಾಬು ಅದ್ರ ಡಂಪಿಂಗ್ ಯಾರ್ಡು, ಬೇರೆ ಯಾವುದೋ ಒಂದು ಸಬ್ಜೆಕ್ಟ್ ಅದ್ರ ಡಂಪಿಂಗ್ ಯಾರ್ಡ್ ಅಂತ ಹೇಳ್ಬಿಟ್ಟು ಒಂದೊಂದು ರೂಮ್ ಅವ್ರವರೇ ಕೊಠಡಿಗಳು ಹಾಕೊಂಡ್ಬಿಟ್ಟಿದ್ದಾರೆ. ಈಗ ಸುಮ್ಮನೆ ವೇಸ್ಟ್ ಇಡೋಕ್ಕೋಸ್ಕರ, ಫೈಲ್ಗಳು ಇಡೋಕ್ಕೋಸ್ಕರ ಅವರು ಇಷ್ಟಿಷ್ಟು ಮೂಲೆಯಲ್ಲಿ ಇಷ್ಟಿಷ್ಟು ಐಟಮ್ಗಳಿಗೋಸ್ಕರ ರೂಮ್ಗಳು ಮಾಡ್ಕೊಂಡಿದಾರಲ್ಲ, ನಮ್ಗೆ ಓಡಿಸೋಂಥದ್ದು ಅವಶ್ಯಕತೆ ಇಲ್ಲ. ಓಡಿಸಿದ್ದಾದ್ರೂ ಏನಕ್ಕೆ? ನಮ್ಮ ನಿವೇಶನಕ್ಕೆ ಹೋರಾಟ ಮಾಡಿದ್ನ ನಿವೇಶನ ಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಬಿಟ್ಟು ಯಾವುದೋ ಒಂದು ರೂಮ್ ಕೊಟ್ಟಿದ್ದಾರೆ. ಈಗ ರೂಮಲ್ಲಿ ಎಲ್ಲ
ಅದು ಅವ್ರ ಹ್ಯಾಂಡಲ್ ಇರೋದು ಈಗ.
ಪಾಠ ಮಾಡೋಕ್ಕಾಗ್ತದೆ.
ಆಗಲ್ಲ. ಆಮೇಲೆ
ಈಗ ಇರೋ ಜಾಗದಲ್ಲಿ ನಮ್ಗೆ ಏನು ಗೊತ್ತಾ, ಈಗ ಸೈಕಲ್ ಸ್ಟ್ಯಾಂಡ್ ಅಂತ ನಮ್ಗೆ ಏನು ಕೊಟ್ಟಿದ್ರು ಅದೇ ಜಾಗದಲ್ಲಿ ಕನ್ಸ್ಟ್ರಕ್ಷನ್ ಮಾಡಿ
21ಇಂದನೂ ಫೈಟ್ ಮಾಡ್ತಾನೆ ಇದ್ದೀರಾ?
ಸೊ ನಾವು
ನಮ್ಗೊಂದು ನಿವೇಶನ ಬೇಕು.
ಚಿತ್ರಕಲಾ ಶಾಲೆ ಅಂತಂದ್ರೆ
18, 19ರಿಂದಲೇ ಸ್ಟಾರ್ಟ್ ಮಾಡಿದ್ವಿ ನಾವು. 18, 19ರಲ್ಲಿ ಸಂಘಟನೆನ ಪ್ರತಿಷ್ಠಾಪನೆ
ನೀವು ಅವಾಗ CM ಹತ್ರ,
ಎಕ್ಸ್ಪೆಂಡಿಚರ್ ಎಷ್ಟಾಗ್ಬೋದು ಬಿಲ್ಡಿಂಗ್ದು?
ಎಲ್ಲರ ಹತ್ರ.
ಎಲ್ಲರ ಹತ್ರನೂ ಲೆಟರ್ ಕಳಿಸಿದ್ವಿ.
ಬಿಲ್ಡಿಂಗ್ ಎಷ್ಟಾಗ್ಬೋದು ಎಕ್ಸ್ಪೆಂಡಿಚರ್?
ಎಲ್ಲ ಒಂದು 3 ಕೋಟಿ ರೂಪಾಯಿವರೆಗೂ ಒಂದು ಇದು ಮಾಡಿದ್ವಿ ಎಸ್ಟಿಮೇಟು.
ನೆಸೆಸಿಟಿ ಇರೋದು ಅರ್ಜೆಂಟ್ ಅಂದ್ರೆ.
ಬೇಸಿಕ್ ಆದರೂ ನಮ್ಗೆ ಬೇಕಾಗ್ತದೆ.
ಬೇಸಿಕ್ ಬೇಕಾಗುತ್ತೆ ಸರ್, ಇದು ವಿಶೇಷವಾಗಿ ಇರೋ ಅಂತ
ಇಲ್ಲಿ ಸ್ಪೆಷಲ್ ಕೋರ್ಸ್ ಅಲ್ವಾ? ಸ್ಕೂಲ್ ಆಫ್ ಆರ್ಟ್ ಅಂತಂದ್ರೆ, ಚಿತ್ರಕಲಾ ಮಹಾವಿದ್ಯಾಲಯ ಅಂತಂದ್ರೆ ಒಂದು ಆರ್ಟ್ ಗ್ಯಾಲರಿ ಬೇಕು, ಆಮೇಲೆ ಕ್ಲಾಸ್ ರೂಮ್ಗಳು ಬೇಕು. ಈಗ ಸ್ಮಾರ್ಟ್ ಕ್ಲಾಸ್ ಮಾಡೋಕೆ ಬೇಕು, ಟೆಕ್ನಾಲಜಿ ಚೆನ್ನಾಗಿದೆ ಇದೆಯಲ್ವ, ಈಗ ಕಂಪ್ಯೂಟರ್ ಕ್ಲಾಸ್ ಬೇಕು ಅಲ್ವಾ?
ಡಿಸೈನಿಂಗ್ ಇದರಲ್ಲಿದೆ ಸ್ಕೂಲ್ ಕಾಲೇಜ್.
ಇವೆಲ್ಲ ಮಾಡೋಕ್ಕೆ ಒಂದು ಮಿನಿಮಮ್ ನಮಗೆ ಅನುಕೂಲ ಆದರೆ.
ಏನೇನು ನಮಗೆ ಅವಶ್ಯಕತೆ ಇದೆ ಅನ್ನೋದು ಇಷ್ಟಂತೂ ನೀಡು.
ಹ್ಞೂ ಹ್ಞೂ ಹಾಂ, ಅದಕ್ಕೇನೇನು ಸ್ಕೂಲ್ ಆಫ್ ಆರ್ಟಲ್ಲಿ ಏನೇನು ನೀಡಿದೆ ಅಂತ ಅವೆಲ್ಲ ಇದೆ ನೋಡಿ ಸರ್ ಪಾಯಿಂಟ್.
ಅಷ್ಟು ರೂಮು ನಮಗೆ ಅವಶ್ಯಕತೆಗಳಿರ್ತವೆ.
ಬೇಕು ಮಾಮೂಲಿ ನ್ಯಾಚುರಲ್ ಎಲ್ಲ ಬೇಕೇ ಬೇಕಲ್ಲ ಮೂಲಭೂತ ಸೌಕರ್ಯಗಳು, ನೀರಿಂದು ಅಲ್ವಾ, ಒಂದು ನೀರಿಂದು, ವಾಶ್ರೂಮ್ಸು, ಒಂದು ಕಾಂಪೌಂಡ್ ಸೇಫ್ಟಿಗೆ.
ಒಂದು ಕಾಲೇಜು ನಾರ್ಮಲ್ ಆಗಿ ಅಂದರೆ ಇಷ್ಟಿರ್ಬೇಕು. ಇದು ಮೇಲೆ ಕೊಟ್ಟಂಥವಕ್ಕೆ ಇನ್ನೂ ಹೈ ಫೈವ್ ಆಗಿ ಸ್ಟ್ಯಾಂಡರ್ಡ್ ಆಗಿ ಇರ್ಬೋದು.
ಹ್ಞೂ ಮಾಡ್ಕೋಬೋದು ಮಿನಿಮಮ್.
ಇದು ಈ ಕೋರ್ಸಿನ ಉಪಯೋಗ ನೋಡಿ, ತುಮಕೂರಲ್ಲಿ ಇವಾಗ ಕ್ಲೋಸ್ ಆಗಿಬಿಟ್ರೆ ಏನೇನು ದುರ್ಲಭ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ ಕೇಳಿ.
ಈ ಕಾಲೇಜ್ ಇರಲ್ಲ ಇಲ್ಲಿ.
ಈ ಕಾಲೇಜು ಕ್ಲೋಸ್ ಆದ ತುಮಕೂರಲ್ಲಿ ನಾನು ಇದೇ ಕಾಲೇಜಲ್ಲಿ ಓದಿರೋದು, professional event manager,
ನಾವು ಈ ಕೋರ್ಸ್ನ
ಹ್ಞೂ ಹೌದು, ಲಕ್ಷಾಂತರ ರೂಪಾಯಿ ಇವತ್ತು ವ್ಯವಸಾಯ ಮಾಡ್ತಾರೆ.
professional artist, international ಲೆವೆಲ್ನ ವರ್ಕ್ ಮಾಡ್ತಾ ಇದ್ದೀನಿ. ಪ್ಲಸ್ಸು ಟೀಚರ್ಗಳಾಗಿದ್ದಾರೆ ಸುಮಾರು ಜನ.
ಹ್ಞೂ
ಮತ್ತು ಕಂಪ್ಯೂಟರ್ ಕಲ್ತ್ಬಿಟ್ಟು ಇದೇ ಆರ್ಟ್ ಫೀಲ್ಡ್ ಅವರು ಅನಿಮೇಷನ್ ಫೀಲ್ಡಲ್ಲಿ ಕೆಲಸ ಮಾಡ್ತಾರೆ, ಲಕ್ಷಾಂತರ ರೂಪಾಯಿ ಸ್ಯಾಲ್ರಿ ತೊಗೊತಾ ಇದ್ದಾರೆ.
ನಮ್ಮವರು ದಿನ ಒಂದು ಯೂನಿವರ್ಸಿಟಿ ಮಾಡ್ತಾರೆ, ಇರೋ ಕಾಲೇಜ್ ಉಳ್ಸ್ಕೊಳಕ್ ಆಗ್ತಿಲ್ಲ.
ಹಾಂ, ನೋಡಿ ಸರ್.
ಈಗ ನಾವೇನು ಹೇಳ್ತಾ ಇದೀವಿ, ತುಮಕೂರಲ್ಲಿ ಇದನ್ನ ಕ್ಲೋಸ್ ಮಾಡಿಬಿಟ್ರೆ ನಮ್ಮಂಥವ್ರು ಫ್ಯೂಚರ್ ಜನರೇಷನ್ ಹಾಳಾಗ್ಬಿಡುತ್ತೆ.
ಆಯ್ತು ಸರ್, 100% ಮಿನಿಸ್ಟ್ರಿ ಕಡೆಯಿಂದ ಲೆಟರ್ ಹಾಕಿಸ್ತೀನಿ.
ಸರ್, ಎಷ್ಟು ಜನ ಜೀವನ ಮಾಡ್ತಾರೆ ಸರ್ ಚಿತ್ರಕಲೆ ನಂಬ್ಕೊಂಡು, ಬೋರ್ಡ್ ಬ್ಯಾನರ್ ಬರ್ಕೊಂಡು ಜೀವನ ಮಾಡ್ತಾನೆ
ಪ್ರೆಸೆಂಟ್ ಎಷ್ಟು?
ಸರ್, ನಾವು ಸ್ಟಾರ್ಟಿಂಗಲ್ಲಿ
ಆರ್ಟಿಸ್ಟ್. ಅವರು ಕೂಡ
ಸರ್,
ಅಲ್ಲ, ಈಗ
ಫ್ಲವರ್ ಡೆಕೋರೇಷನ್ ವರ್ಕ್ ಮಾಡಿದ್ರು.
ಬಜೆಟ್
ಆಲ್ರೆಡಿ
ಅವ್ರಿಗೆ
ಏನಾಗುತ್ತೆ ಅಂತ ನಮಗೆ ಗೊತ್ತಿಲ್ಲ.
ಗೌರ್ಮೆಂಟ್
ರಿಕ್ವೈರ್ಮೆಂಟ್ ಕೊಡ್ತಾರೆ.
ಹಾಂ
ಹಾಂ.
ಬಟ್
ಮಿನಿಮಮ್ ಮ್ಯಾಕ್ಸಿಮಮ್ ನಾವು ಎಷ್ಟೋ ಒಂದು ಮಾಡ್ಬೋದು.
ಅಷ್ಟೇ
ಮ್ಯಾಕ್ಸಿಮಮ್
ಮಾಡಿ ಮಾಡಿಸಿ ಸರ್.
ನಮ್ಮ ಕಡೆಯಿಂದ ರಿಕ್ವೈರ್ಮೆಂಟ್ ಇದೆ, ಅದು ಅಷ್ಟಾಗ್ಬಹುದು ಅನ್ನೋದು ಅಂದಾಜು.
ಏನಾಗ್ಬೋದು ಅವ್ರ ಕಡೆಯಿಂದ ರಿಕ್ವೈರ್ಮೆಂಟು ನಾವು ಮಾಡಿಸ್ಬೋದು.
ಕೇಳಿದ್ದಾರೆ ಎಷ್ಟಾಗುತ್ತೆ ಅಷ್ಟು.
ಹೌದಾ, ಪ್ರಯತ್ನ ಮಾಡಲಿ ಸರ್.
ಹಾಂ,
ಒಂದು ಸ್ವಂತ ಜಾಗ ಅಂತ.
ನಮ್ಗೆ ಅದಿರೋ ಸೈಕಲ್ ಸ್ಟ್ಯಾಂಡನ್ನು ಕೆಡೋಬಿಟ್ಟು ಅಲ್ಲೇ ನಿವೇಶನ ಮಾಡಿಕೊಟ್ಬಿಟ್ಟು ವ್ಯವಸ್ಥೆ ಮಾಡಿಕೊಟ್ಬಿಟ್ರೆ ಫ್ಯೂಚರ್ ಜನ್ರೇಷನ್ ಉಪಯೋಗ ಆಗುತ್ತೆ.
ಶೋರ್ ಸರ್, ಆಯ್ತು,
ಓಕೆ ಸರ್,
ಇದು ಗೌರ್ಮೆಂಟ್ದಾಗಿರೋದ್ರಿಂದ ಒಂದು.
100% ಸರ್, ನೀವು ಕೊಟ್ಬಿಡಿ ಮನೆ.
ಮಾಡಿಕೊಡಿ ಸರ್. ಏನೊಂದು ಒಳ್ಳೆ, ಯಾಕಂದ್ರೆ ನಮ್ದಾಗೋಯ್ತು, ನಾವು ಚೆನ್ನಾಗಿದ್ದೀವಿ,
ನಾವು ಅಲ್ಲಿ ಕಾಲೇಜ್ ಹತ್ರ ಹೋಗೋಣ.
ಕಾಲೇಜ್ ಹತ್ರ ಹೋಗೋಣ.
ನಮ್ಮ ಮಕ್ಕಳು ನಮ್ಮ ಮಕ್ಕಳು ನಮ್ಮ ತಮ್ಮಂದಿರು
ಪರವಾಗಿಲ್ಲ, ಇಲ್ಲೇ ಕೊಡಿ ಸರ್.
ತೊಂದರೆ ಇಲ್ಲ.
ಇದು ಕಾಲೇಜೇ ನಮಗೆ.
ಮುಂದಿನ ಪೀಳಿಗೆ ಅಂತ ಐತಲ್ವ ಸರ್, ಅಲ್ವಾ?
ಅಲ್ಲಿ ಮಕ್ಕಳು ಇದ್ದಾರೆ, ಅವ್ರನ್ನೂ
ಸರ್, ಎಲ್ಲಿದ್ರು ನಾವು 100% ನಾನು ಕೆಲಸ ಮಾಡ್ಕೊಡ್ತೀನಿ.
ಮುಂದಿನ ಪೀಳಿಗೆ ಅಂತ ಇರುತ್ತಲ್ವ ಸರ್, ಅಲ್ವಾ?
ನಾನು ಹೇಳಿದೆಲ್ಲ ಮಿನಿಸ್ಟ್ರಿ ಕಡೆಯಿಂದ ಲೆಟರ್ ಹಾಕಿ ನಾನು ಫೋಟೋ ಕಳಿಸ್ತೀನಿ, ನೀವು ನಂಬರ್ ಇಟ್ಕೊಳ್ಳಿ.
ಸಂತೋಷ ಸರ್. ಸರ್, ಅದೊಂದು ಒಳ್ಳೆ ಕೆಲಸ ಆಗ್ಬಿಟ್ರೆ ಅದರಿಂದ ಅದಕ್ಕೆ ನಾವು ಜೀವನ ನಾವು ಬದುಕಿದ್ದು ಅದಕ್ಕಿಂತ ದೊಡ್ಡ ಸಾರ್ಥಕ ಯಾವುದಲ್ಲ ಸರ್.
100% ಮಾಡಿಸ್ತೀನಿ. ನಾನು ಕರ್ಕೊಂಡು ಅಧ್ಯಕ್ಷ ಕುತ್ಕೊಂಡು ನಾನು ಕೆಲಸ ಮಾಡಿಸ್ಕೊಡ್ತೀನಿ 100%.
ಅದೇನು ದೂರ ಇಲ್ಲ ಕೆಲಸ, ಇದ್ರ ಹಿಂದ್ಗಡೆನೆ ಇರೋದು.
ಸಂತೋಷವನ್ನು ನಾವು ಜೀವನ ನಾವು ಮಾಡ್ಕೋಬೋದು ನಾವು.
ಆಯಿತು, ನಾವು ನಮ್ಮ ಬೇರೆ ಕಡೆ ಹೋಗ್ತಾ ಇದ್ದೀನಿ ನಾನು.